ಜನ್ಮಾಂತರ ಕರ್ಮಗಳಿಂದನೂ ಕೂಡ ಸುಮಾರು ಜನ ಅಲ್ಲಲ್ಲಿ ಸಮಸ್ಯೆಗಳು ಸಿಕ್ಕಾಕೊಳ್ಳೋದು.
ರಾಜಕ್ರಿಯಾ ರೇಖೆಯನ್ನು ಪಡಿಲಿಕ್ಕೆ ಏನಾದರೂ ನಿಬಂಧನೆಗಳಿದೆಯಾ? ರಾಜಕ್ರಿಯಾ ರೇಖೆನಲ್ಲಿ ಏನೆಲ್ಲ ಇದೆ? ಆ ಒಂದು ಎನರ್ಜಿ ಕನೆಕ್ಷನ್ಸ್ ಐದು ನಿಮಿಷ ಅವರಿಗೆ ಫ್ಲೋ ಆಗ್ತಾ ಇದೆ ಅಂತ ಫೀಲ್ ಮಾಡಿದ್ರೆ ಸಾಕು. ಜಸ್ಟ್ ಐದು ನಿಮಿಷಕ್ಕೆ ನೀವು ಆ ಕಡೆಯಿಂದ ರಿಸಲ್ಟ್ ತಗೋಬೋದು.
ಹೌದಾ? ಐದೇ ನಿಮಿಷ.
ಅಷ್ಟು ಮಿರಾಕಲ್ ರೀತಿ ಬರುತ್ತೆ.
ಓಕೆ.
ಅಲ್ಲಿ ಏನು ಮಾಡಿದ್ದಾರೆ, ಹೂವಿನ ಅಲಂಕಾರ ಅಂದ್ರೆ ಹೊರಾಂಡದಲ್ಲಿ ಮಾಡಿದಂತಹ ಹೂವಿನ ಅಲಂಕಾರದಿಂದ ಹಿಡಿದು ಅಮ್ಮನವ್ರ ಅಲಂಕಾರದವರೆಗೂ ಎಲ್ಲವನ್ನ ನೋಡುವಂತ ಫೀಲ್ ಆಗ್ತಾ ಇದೆ. ಗೀತಾ, ನನಗಿದು ನಂಬಕ್ಕೆ ಆಗ್ತಾ ಇಲ್ಲ, ನನಗೆ ನಿಜವಾಗ್ಲೂ ನನಗೆ ಇದು ಬಿಲೀವ್ ಮಾಡೋಕೆ ಆಗ್ತಾ ಇಲ್ಲ. ನೀನು ಅದು ಹೆಂಗೆ ಹೇಳಿದೆ ನೀನು? ಸರ್ ಹಂಡ್ರೆಡ್ ಪರ್ಸೆಂಟ್ ಈ ಜನ್ಮ ಜನ್ಮಗಳ ಕರ್ಮ.
ಜನ್ಮಾಂತರ ಕರ್ಮಗಳು ಅದನ್ನೆಲ್ಲ ಕ್ಲಿಯರ್ ಮಾಡ್ಕೊಳ್ಳೋದು. ಹಾಂ.
ಈಗ ನನಗೊಂದು ಅರವತ್ತು ವರ್ಷಕ್ಕೋ ಎಪ್ಪತ್ತು ವರ್ಷಕ್ಕೋ ಏನೋ ಒಂದು ಕಾಯಿಲೆ ಬರಬೇಕು ಅಂತ ಇರುತ್ತೆ. ಏನು ಹಣೆ ಬರೋನೋ ಗೊತ್ತಿಲ್ಲ, ಅದೇನು ಕರ್ಮ ಮಾಡಿದ್ನು, ಯಾವ ಜನ್ಮದಲ್ಲಿ ಏನು ಕರ್ಮ ಮಾಡಿದ್ನೋ ಅನುಭವಿಸ್ತಾ ಇದ್ದೀನಿ. ಈ ಒಂದು ಮಾತನ್ನ ಬಳಸ್ತಾ ಯಾವ ವ್ಯಕ್ತಿನೂ ಇರಲ್ಲ ಕಷ್ಟ ಬಂದಾಗ. ಏನಿಲ್ಲ, ಪ್ಲಾಸ್ಟಿಕ್ ಸರ್ಜರಿ ಮಾಡಿಸ್ಬೋದು ಮೇಡಮ್, thanks madam ಅಂತ ಮೆಸೇಜ್ ಆದಂಥ ವ್ಯಕ್ತಿ ನೈಟ್ ನನಗೆ ಮತ್ತೆ ಮೆಸೇಜ್ ಮಾಡಿದ್ದಾರೆ. ಕರ್ಮ ರಿಟರ್ನ್ಸ್ ಯಾರೇ ಆದರೂ ಅಷ್ಟೇ, ಅದನ್ನು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀವಿ. ನಾವು ಏನನ್ನ ಮಾಡಿರ್ತೀವಿ ನಾವು ಅದನ್ನೇ ಊಟ ಮಾಡಬೇಕು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ ನೋಡಿ, ನನ್ನ ಹತ್ರ ಎರಡು ಪುಸ್ತಕಗಳಿದೆ. ಇದರಲ್ಲಿ ರಾಜಕ್ರಿಯಾ ರೇಖಿ ಐದು, ರಾಜಕ್ರಿಯಾ ರೇಖಿ ಭಾಗ ಒಂದು ಅಂತ ಎರಡು ಪುಸ್ತಕ ಇದೆ. ಇದು ಮಾತ್ರ ಅಲ್ಲ, ಇನ್ನೂ ಸಾಕಷ್ಟು ಪುಸ್ತಕಗಳು ಇಲ್ಲಿವೆ. ನಾನು ತೋರಿಸೋದಕ್ಕೆ ಮಾತ್ರ ಎರಡು ಇಟ್ಕೊಂಡಿದ್ದೀನಿ. ನನಗೊಂದು ಕುತೂಹಲ, ಈ ರಾಜಕ್ರಿಯಾ ರೇಖಿ ಅಂದರೆ ಏನು, ಇದರಿಂದ ಏನು ಪ್ರಯೋಜನ ಇರುತ್ತೆ? ನಾನು ಎಲ್ಲೋ ಕೇಳಿದ್ದೀನಿ, ಜನ್ಮಾಂತರದ ಕರ್ಮಗಳೇನಾದರೂ ಇದ್ದರೆ ಅದನ್ನು ರಿಮೂವ್ ಮಾಡ್ಕೊಳ್ಳೋದಕ್ಕೆ, ಅದನ್ನ ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ ಇದು ಹೆಲ್ಪ್ಫುಲ್ ಅಂತ. ಸೊ ಹಾಗಾಗಿ ಅದ್ರ ಬಗ್ಗೆ ಒಂದಿಷ್ಟು ಮಾತಾಡಬೇಕು ಅಂತ ಹೇಳ್ಬಿಟ್ಟು ರೇಖಿ ಗ್ರ್ಯಾಂಡ್ ಮಾಸ್ಟರ್ ಆಗಿರುವಂತಹ ಗೀತಾ ಚಂದ್ರಶೇಖರ್ ಅವ್ರನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ಬರಮಾಡ್ಕೊಂಡಿದ್ದೀನಿ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವ್ರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನನಗೆ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಕ್ರಿಯಾ ರೇಖೆಯ ಪ್ರಯೋಜನದ ಬಗ್ಗೆ ಬೇಕು ಮೇಡಮ್. ಯಾಕಂದರೆ ಉಪಯೋಗ ಇದೆ ಅಂತ ಹೇಳಿದ್ರೆ ಮಾತ್ರ ನಾವು ಕೆಲವೊಂದನ್ನು ಮಾಡ್ಕೊತೀವಿ, ಇಲ್ಲ ಅಂದರೆ ಮಾಡ್ಕೊಳ್ಳೋಕೆ ಚಾನ್ಸೇ ಇಲ್ಲ. ಆಮೇಲೆ ಜನ್ಮಾಂತರ ಕರ್ಮಗಳಿಂದನೂ ಕೂಡ ಸುಮಾರು ಜನ ಅಲ್ಲಲ್ಲಿ ಸಮಸ್ಯೆಗಳು ಸಿಕ್ಕಾಕೊಳ್ಳೋದು ಏನೇನೋ ಇದೆ. ಸೊ ಅದು ಕೂಡ ಇದರಿಂದ ಕ್ಲಿಯರ್ ಆಗುತ್ತೆ ಅನ್ನೋದು ಈ ಪುಸ್ತಕದಲ್ಲಿ ಒಂದಿಷ್ಟು ಬರೆದಿದ್ದಾರೆ, ಕೆಲವೊಂದು ವಿಚಾರಗಳನ್ನು ಬರೆದಿದ್ದಾರೆ. ಇಷ್ಟಾರ್ಥ ಸಿದ್ಧಿ ಹೇಗೆ, ಚಿಕಿತ್ಸಾ ವಿಧಾನ ಹೇಗೆ, ಪ್ರತಿರೂಪ ಪಯಣ, ಸಮೃದ್ಧಿ, ಚಿಕಿತ್ಸಾ ವಿಧಾನಗಳು, ಸಾಧನಾ ವಿಧಿ ಎಲ್ಲ ಕೂಡ ಇದೆ. ಇದ್ರ ಬಗ್ಗೆ ಒಂದು ನಮ್ಮ ಒಂದು ಪುಟ್ಟ ಕಾರ್ಯಕ್ರಮದಲ್ಲಿ ಒಂದಿಷ್ಟು ಸಮಗ್ರವಾದ ಮಾಹಿತಿಯನ್ನು ಕೊಡ್ಬೋದಾ ಮೇಡಮ್?
ಖಂಡಿತ ಸರ್.
ಓಕೆ
ಒಂದು ರಾಜಕ್ರಿಯಾ ರೇಖೆಯ ಬಗ್ಗೆ ಮಾಹಿತಿಯನ್ನು ಹೇಳೋದಕ್ಕಿಂತ ಮುಂಚೆ ನನ್ನ ಆರಾಧ್ಯ ದೈವ ನನ್ನ ಅಮ್ಮ ಅನ್ನಪೂರ್ಣೇಶ್ವರಿ ಅಮ್ಮನವರಿಗೂ ನನ್ನ ಗುರುಗಳಿಗೂ ಹೃದಯಪೂರ್ವಕವಾದ ಧನ್ಯವಾದವನ್ನು ಹೇಳ್ತೀನಿ. ರಾಜಕ್ರಿಯಾ ರೇಖಿ ಇದನ್ನು ಶ್ರೀಯುತ ಮದನಭಾವಿ ಸರ್ ಅವರು
ಓಕೆ
ಇದು ಮಾಡಿದಂತಹ ಅದ್ಭುತವಾದ ವಿದ್ಯೆ.
ಹ್ಮ್ ಹ್ಮ್
ಅವರು ಇದರ ಹರಿಕಾರರು ಅಂತಲೇ ಹೇಳಬೇಕು.
ಓಕೆ
ರಾಜಕ್ರಿಯಾ ರೇಖಿ ರೇಖಿ ಯಾರು ರಾಜಕ್ರಿಯಾ ರೇಖೆಯನ್ನು ಪಡಿಲಿಕ್ಕೆ ಏನಾದರೂ ನಿಬಂಧನೆಗಳಿದೆಯಾ? ರಾಜಕ್ರಿಯಾ ರೇಖಿನಲ್ಲಿ ಏನೆಲ್ಲ ಇದೆ? ರಾಜಕ್ರಿಯಾ ಧ್ಯಾನ ಅಂತ ಬರುತ್ತೆ.
ಓಕೆ
ರೇಖಿನಲ್ಲಿ ನಮಗೆ ಏನು ಎನರ್ಜಿ ಇರುತ್ತೋ ಅದಕ್ಕಿಂತ ಒಂದು ಎಂಟು ಹತ್ತು ಪಟ್ಟು ಹೆಚ್ಚಿನ ಎನರ್ಜಿ ಇದರಲ್ಲಿ ಇರುತ್ತೆ.
ಓಕೆ
ಅದು ಒರಿಜಿನಲ್ ರಾಜಕ್ರಿಯಾ ಧ್ಯಾನವನ್ನು ಮಾಡುವಾಗ ಅದನ್ನ ಅನುಭವಿಸುವಂಥದ್ದು.
ಹ್ಮ್
ರಾಜಕ್ರಿಯಾ ರೇಖಿ ಕೆಲವೊಬ್ರಿಗೆ ಅನ್ಸ್ಬೋದು ಇದು ಒಂದು ಅದರ ಅಭ್ಯಾಸವನ್ನು ಮಾಡುವಾಗ ಅದ್ಭುತವಾದ ಅನುಭವಗಳಾಗತ್ತೆ.
ಓಕೆ
ಕೆಲವೊಂದು ಇನ್ನಿಲ್ಲ ಅನ್ನೋ ರೀತಿ ಚಿಕಿತ್ಸಾ ವಿಧಾನ. ಈಗ ರೇಖಿನಲ್ಲಿ ನಾವು ಯಾರಿಗೆ ಹೀಲ್ ಮಾಡಬೇಕು ಅಂದರೂ ಕನಿಷ್ಠ ಹದಿನೈದು ಹದಿನೈದರಿಂದ ಇಪ್ಪತ್ತು ನಿಮಿಷ ಹೀಲ್ ಮಾಡಬೇಕು.
ಹೌದು.
ಮತ್ತು ಈ ರಾಜಕ್ರಿಯಾ ರೇಖಿನಲ್ಲಿ ನೀವು ಯಾವುದೇ ಒಬ್ಬ ವ್ಯಕ್ತಿಗೆ ಹೀಲ್ ಮಾಡಬೇಕು ಅಂದರೂ ಜಸ್ಟ್ ಐದು ನಿಮಿಷ ಸಾಕು. ಐದು ನಿಮಿಷ ಅಷ್ಟೆ. ಆ ಒಂದು ಎನರ್ಜಿ ಕನೆಕ್ಷನ್ಸ್ ಐದು ನಿಮಿಷ ಅವರಿಗೆ ಫ್ಲೋ ಆಗ್ತಾ ಇದೆ ಅಂತ ಫೀಲ್ ಮಾಡಿದ್ರೆ ಸಾಕು.
ಓಕೆ. ಹ್ಮ್ ಹ್ಮ್
ಜಸ್ಟ್ ಐದು ನಿಮಿಷಕ್ಕೆ ನೀವು ಆ ಕಡೆಯಿಂದ ರಿಸಲ್ಟ್ ತಗೋಬೋದು.
ಹೌದಾ? ಐದು ನಿಮಿಷ ಓಕೆ
ಅಷ್ಟು ಮಿರಾಕಲ್ ರೀತಿ ಬರುತ್ತೆ. ಮತ್ತು ಇನ್ನೊಂದು, ಈ ರಾಜಕ್ರಿಯಾ ರೇಖಿನಲ್ಲಿ ತುಂಬ ಅದ್ಭುತ ಅಂದರೆ ಏನಂದರೆ, ನನಗೆ ನನ್ನನ್ನು ತುಂಬ ಇನ್ಸ್ಪೈರ್ ಮಾಡಿದ್ದು ಪ್ರತಿರೂಪ ಪಯಣ. ಅಂದರೆ ಒಬ್ಬ ವ್ಯಕ್ತಿ ಈಗ ನನ್ನನ್ನು ನೋಡಿದ್ರೆ ಜಸ್ಟ್ ನಾನು ಮಾತ್ರ ಕಾಣಿಸ್ತಾ ಇರ್ತೀನಿ, ಆದರೆ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಅವನದೇ ಥರನಾದ ಒಂಬತ್ತು ಪ್ರತಿರೂಪಗಳಿರುತ್ತೆ. ಒಂದು ನಮ್ಮ ಶರೀರಕ್ಕೆ ಸಂಬಂಧಪಟ್ಟಾಗೆ ಮೂರು ರೂಪಗಳಿದ್ರೆ, ಇನ್ನು ಮಿಕ್ಕ ಆರು ರೂಪಗಳು ಬೇರೆ ಬೇರೆ ಆಯಾಮಗಳಲ್ಲಿ ಸಂಚಾರ ಮಾಡುವಂಥದ್ದಾಗತ್ತೆ.
ಓಕೆ
ಸೊ ಈ ಪ್ರತಿರೂಪಗಳಲ್ಲಿ ಒಂದು ಪ್ರತಿರೂಪವನ್ನು ಜಾಗೃತ ಮಾಡಿ ಕೆಲವೊಂದು ಸ್ಥಳಗಳಲ್ಲಿ ಕಳಿಸುವಂಥದ್ದಾಗತ್ತೆ. ಆ ರಾಜಕ್ರಿಯಾ ರೇಖಿ ದೀಕ್ಷೆ ಪಡೆದವ್ರಿಗೆ ಅದ್ಭುತವಾದ ಅನುಭವಗಳನ್ನ ಅವ್ರು ಹೇಳ್ತಾರೆ.
ಓಕೆ
ಸೊ ಅಲ್ಲೆಲ್ಲ ಇವಾಗ ನಾನು ಇಲ್ಲೇ ಇದ್ರೂ ಕೂಡ ಜಸ್ಟ್ ಕಣ್ಮುಚ್ಚು ಕೂತು ಜಸ್ಟ್ ನನ್ನ ಅಮ್ಮನನ್ನ ಎಷ್ಟೋ ಬಾರಿ ಇದಾಗಿರೋದು ಇದೆ. ಆ ಒಂದು ಹೊರನಾಡು ಅನ್ನಪೂರ್ಣೇಶ್ವರಿ ಇರಬಹುದು. ನಂಗೆ ತುಂಬ ಯಾವಾಗಲೂ ಅಮ್ಮನವರು ಆರಾಧನೆ ಮಾಡೋದ್ರಿಂದ ಮನಸ್ಸೆಲ್ಲ ಅಲ್ಲೇ ಇರುತ್ತೆ.
ಹ್ಮ್ ಓಕೆ
ಜಸ್ಟ್ ಗೊತ್ತಿಲ್ಲ ಅವ್ರನ್ನ ಜಸ್ಟ್ ಒಂದು ನೆನಪು ಮಾಡ್ಕೊಂಡು ಕಣ್ಮುಚ್ಚಿದ್ರೆ ಸಾಕು, ವಾಸ್ತವದಲ್ಲಿ ನಾನು ದೇವಸ್ಥಾನದಲ್ಲೇ ಇದ್ದೀನಿ ಅನ್ನೋ ಫೀಲ್ ಆಗುತ್ತೆ. ಅಂದರೆ ನನ್ನ ಪ್ರತಿರೂಪ ಅಲ್ಲಿ ಕನೆಕ್ಟ್ ಆಗುತ್ತೆ.
ಓಕೆ
ಸೊ ಅಲ್ಲಿ ಹೇಗೆ ಇದು ಸರ್, ಎಷ್ಟೋ ಜನ ನಂಬಲಿಕ್ಕೆ ಅಸಾಧ್ಯ ಅಂತ ಅನ್ಬೋದು, ಬಟ್ ಅದು ಒರಿಜಿನಲ್ ಆಗಿ ನಮಗಾಗಿದೆ.
ಓಕೆ
ಅಲ್ಲಿ ಮಾಡಿದಂತಹ ಅಮ್ಮನವರ ಅಲಂಕಾರ ಇರ್ಬೋದು, ಹೇಗೆ ಅವ್ರಿಗೆ ಅಲಂಕಾರ ಮಾಡಿದ್ರೆ ಆ ಹೂವಿನ ಅಲಂಕಾರ ಇರ್ಬೋದು.
ಹ್ಮ್ ಹ್ಮ್
ಇದು ನಾನು ಜನವರಿ ಲಾಸ್ಟ್ ಇಯರ್ ಹೀಗೆ ಯಾವಾಗಲೂ ಪ್ರತಿ ವರ್ಷ ನನಗೆ ವರ್ಷದ ಮೊದಲನೇ ದಿನ ನಾನು ಅಮ್ಮನವ್ರ ದೇವಸ್ಥಾನಕ್ಕೆ ಹೋಗಿ, ಅದು ಹವ್ಯಾಸ, ಅದು ಹೊಸ ವರ್ಷದ ಆಚರಣೆ ಎಲ್ಲಿ ಅಂದರೆ ಅಮ್ಮನವ್ರ ದೇವಸ್ಥಾನ ಯಾವಾಗಲೂ ಹೋಗ್ತಾ ಇದ್ದೆ.
ಹ್ಮ್ ಓಕೆ ಓಕೆ
ಅವತ್ತು ನನಗೆ ಹೋಗೋಕ್ಕಾಗಿಲ್ಲ. ಸೊ ಅವಾಗ ಏನಾಯಿತು, ನಾನು ಇಲ್ಲಿ ಈ ದೇವಸ್ಥಾನದಲ್ಲಿ ಮಾಮೂಲಿ ಕೂತು ನಮ್ಮ ಹೆಗ್ಗಡಹಳ್ಳಿ ದೇವಸ್ಥಾನದಲ್ಲಿ ಜಸ್ಟ್ ಹಾಗೆ ಅಮ್ಮ ಇವತ್ತು ನಿಮ್ಮ ಸನ್ನಿಧಾನಕ್ಕೆ ಬರೋಕ್ಕಾಗಿಲ್ಲ ಅಂತ ಜಸ್ಟ್ ಸುಮ್ಮನೆ ಹಾಗೆ ಕಣ್ಮುಚ್ಚಿ ಕೂತಿದ್ದೀನಿ.
ಹ್ಮ್
ಅಲ್ಲಿ ಏನು ಮಾಡಿದ್ದಾರೆ, ಹೂವಿನ ಅಲಂಕಾರ ಅಂದರೆ ಹೊರಾಂಡದಲ್ಲಿ ಮಾಡಿದಂತಹ ಹೂವಿನ ಅಲಂಕಾರದಿಂದ ಹಿಡಿದು ಅಮ್ಮನವ್ರ ಅಲಂಕಾರದವರೆಗೂ ಎಲ್ಲವನ್ನ ನೋಡುವಂಥ ಫೀಲ್ ಆಗ್ತಾ ಇದೆ.
ಓಕೆ
ಸೊ ನಾನು ನನ್ನ ಫ್ರೆಂಡ್ ಇದ್ದಾರೆ, ಅವರಿಗೆ ಚಾಲೆಂಜ್ ಮಾಡಿದೆ. ಏ ಈ ಥರ ಹೂವಿನ ಅಲಂಕಾರ ಎಲ್ಲ ಇತ್ತು ಅಮ್ಮನವ್ರದ್ದು, ಅದ್ಭುತವಾಗಿತ್ತು. ಈ ಥರ ಆಗಿದ್ರೆ ಅಮ್ಮನವ್ರ ಅಲಂಕಾರ ಹೇಗೆ ಮಾಡಿರ್ಬೇಕು ನೋಡಬೇಕು, ಅದು ಬಂದೇ ಬರುತ್ತೆ ನೆಕ್ಸ್ಟ್, ಇನ್ನು ಲೈವ್ ಟೆಲಿಕಾಸ್ಟ್ ಅಂತ ಬಿಡ್ತಾರೆ, ಮಹಾಮಂಗಳಾರತಿಲೆಲ್ಲ ಬಿಡ್ತಾರೆ, ನೋಡಬೇಕು. ಅವರಿದ್ರು, ನಿನ್ಗೆ ಬರೋದೆಲ್ಲ ಸತ್ಯನಾ, ಸುಮ್ಮನೆ ಇಲ್ಲಪ್ಪ, ಈ ಸಲ ಅಂತೂ ವೆರೈಟಿ ವೆರೈಟಿ ಹೂವು ಹಾಕಿದ್ರು ಒಂಥರ, ಅದೆಲ್ಲ ಈ ಒಂದು ಪಿಂಕ್ ಕಲರ್ ಹೂಗಳಲ್ಲೆಲ್ಲ ಡೆಕೋರೇಟ್ ಮಾಡಿದ್ರು ಅವರು. ಅವ್ರು ನಕ್ಕಿದ್ರು, ನಕ್ಕಿ ಸುಮ್ಮನಾದ್ರು ಅಷ್ಟೆ. ಅದಾದಮೇಲೆ ಸರ್ಪ್ರೈಸ್ ಏನಂತ ಅಂದರೆ, ಆ ವಿಡಿಯೋನ ಅವ್ರು ನನಗೆ ಶೇರ್ ಮಾಡಿದ್ದಾರೆ, ನಾನು ನೋಡಿಲ್ಲ. ನಾನು ಏನು ಹೇಳಿದ್ದೀನೋ ಅದೇ ಹೂವಿನ ಅಲಂಕಾರಗಳನ್ನ ಅಲ್ಲಿ ಮಾಡಿದ್ದಾರೆ. ಗೀತಾ, ನನಗಿದು ನಂಬಕ್ಕೆ ಆಗ್ತಾ ಇಲ್ಲ, ನನಗೆ ನಿಜವಾಗ್ಲೂ ನನಗೆ ಇದು ಬಿಲೀವ್ ಮಾಡೋಕ್ಕೆ ಆಗ್ತಾಯಿಲ್ಲ, ನೀನು ಅದು ಹೆಂಗೆ ಹೇಳಿದೆ, ನೀನು ಜಸ್ಟ್ ನಾನು ಅಲ್ಲಿ ಮೆಡಿಟೇಷನ್ ಮಾಡಿ ನನ್ನ ಪಾಡಿಗೆ ನನ್ಗೇನು ಬಂತು ಅದನ್ನು ನಾನು ಹೇಳಿದ್ದಷ್ಟೇ. ಆದರೂ ಇವತ್ತು ನಮ್ಮಮ್ಮ ತುಂಬ ಚೆನ್ನಾಗಿದ್ದಾರೆ, ಅಷ್ಟು ಖುಷಿಯಾಗಿ ಅಷ್ಟು ಅದ್ಧೂರಿಯಾಗಿ ಅಲಂಕಾರ ಮಾಡಿದ್ದಾರೆ. ಸೊ ಮಾತಾಡ್ತಾ ಇದ್ದಾಗೆ ಅದು ಹೆಂಗೆ ಸಾಧ್ಯ ಗೊತ್ತಿಲ್ಲ, ಪ್ರತಿರೂಪ ಪಯಣ ಸುಳ್ಳಾಗೋದಕ್ಕೆ ಸಾಧ್ಯ ಇಲ್ಲ. ಅದು ಒಮ್ಮೆ ಆಗಿಲ್ಲ, ಎಷ್ಟೋ ಬಾರಿ ಬೇರೆ ಬೇರೆ ಯಾವುದೇ ವಿಚಾರಗಳಲ್ಲೂ. ಸೊ ಅದು ಕೆಲವೊಬ್ಬರಿಗೆ ನನ್ನ ಸ್ಟೂಡೆಂಟೆ ವಿಜಯ ಅಂತ ಅವರು ಸರ್ ಅಂದ್ಕೊಂಡಿದ್ದಾರೆ, ಮೇಡಮ್ ಕ್ಲಾಸಿಗೆ ನನ್ಗೆ ಸ್ವಲ್ಪ ಹುಷಾರಿಲ್ಲ, ಒಂದು ವೀಕ್ ಟೂ ವೀಕ್ ನಾನು ರಜಾ ಹಾಕಿದ್ರೆ ನನ್ನ ಸ್ಟೂಡೆಂಟ್ಗಳು ಕಂಟಿನ್ಯೂ ಮಾಡ್ತಾಯಿದ್ರು. ಮೇಡಮ್ ಕ್ಲಾಸಿಗೆ ಬರ್ತಾ ಇಲ್ಲ, ಮೇಡಮ್ ಕ್ಲಾಸಿಗೆ ಬನ್ನಿ ಅಂತ ಹೇಳಬೇಕು, ಮೇಡಮ್ ಬನ್ನಿ ಮೇಡಮ್ ಅಂತ ಅವ್ರು ಅಲ್ಲಿ ಅನ್ಕೋತಾ ಇದ್ದಾರೆ. Don't worry, ನಿನಗೆ ಹಂಡ್ರೆಡ್ ಪರ್ಸೆಂಟು ನನಗೆ ಅವ್ರು ಫೀಲ್ ಮಾಡ್ತಾರೆ, ಯಾರೋ ಫೀಲ್ ಮಾಡ್ತಾ ಇರೋದು ಗೊತ್ತಾಗ್ತಾ ಇದೆ ಸರ್. ಅವ್ರು ಆಗ ಅಂದ್ಕೊಂಡಿದ್ದಾರೆ ಅಷ್ಟೇ. ಫ್ರಾಕ್ಷನ್ ಆಫ್ ಸೆಕೆಂಡು ನಾನು ನನ್ನ ಗ್ರೂಪಿಗೆ ಮೆಸೇಜ್ ಹಾಕಿದ್ದೀನಿ, ನಾಳೆ ನಾನು ಪ್ರಾಕ್ಟೀಸ್ ಕ್ಲಾಸಿಗೆ ಬರ್ತಾ ಇದ್ದೀನಿ, ಸೊ don't worry, ಯಾರೂ ಟೆನ್ಷನ್ ತೊಗೋಬೇಡಿ, ನಾಳೆ ಕ್ಲಾಸಿಗೆ ಜಾಯ್ನ್ ಆಗಿ. ಅವ್ರು ಸಡನ್ ಆ ಕಡೆಯಿಂದ ಕಾಲ್ ಮಾಡಿದ್ದಾಳೆ, ಮೇಡಮ್ ಅದು ಹೆಂಗೆ ಅಂತ ಗೊತ್ತಿಲ್ಲ ಮೇಡಮ್, ನಾನು ಜಸ್ಟ್ ಅಂದ್ಕೊಂಡೆ ಮೇಡಮ್, ಇವಾಗ ಜಸ್ಟ್ ನಾನು ನಿಮ್ಮ ಹತ್ರ ಏನೋ ಕೇಳಬೇಕಿತ್ತು ಅಂದ್ಕೊಂಡು ನಾನು ಅಳ್ತಿದ್ದೆ, ನೀವು ಸಡನ್ನಾಗಿ ವಾಯ್ಸ್ ಮೆಸೇಜ್ ನೋಡಿ ನನಗೆ ಸಡನ್ ಸರ್ಪ್ರೈಸ್ ಆಯಿತು. ಸೊ ಈ ಯಾವಾಗ ಪ್ರತಿರೂಪಗಳು ಜಾಗೃತ ಆಗುತ್ತೆ, ಸೊ ಈ ಕೆಲವೊಂದು ಈ ನಮ್ಮ ಪ್ರತಿರೂಪಗಳು ಯಾವುದೇ ಸ್ಥಳಗಳಿಗೂ ಕೂಡ ಸಂಚಾರ ಆಗುವಂಥ ಶಕ್ತಿ ಇರುತ್ತೆ. ಕೆಲವೊಬ್ರು ಅನುಭವಗಳು ಹೇಳ್ತಾರೆ, ಸರ್ ಮೇಡಮ್ ನೀವು ಪ್ರತಿರೂಪ ಪಯಣ ಕಳಿಸಿದಾಗ ನಮಗೆ ಎಷ್ಟು ಲಾಟ್ ಆಫ್ ಎನರ್ಜಿ ಕನೆಕ್ಟ್ ಆಯ್ತಂದ್ರೆ, ಈವನ್ ನಾವು ನೀರಿನಲ್ಲಿ ಇಳಿದಾಗ ಮೇಡಮ್ ನಮ್ಗೆ ಆ ನೀರು, ನಾವು ಒರಿಜಿನಲ್ ಆಗಿ ಕೂತಿರೋದೆಲ್ಲ ಅದು ಸಂಪೂರ್ಣ ಕ್ಲಾಸ್ ನಡೆಯೋದೆಲ್ಲ ಆನ್ಲೈನಲ್ಲಿ. ನಾವು ಒರಿಜಿನಲ್ ಆಗಿ ನೀರಿನಲ್ಲಿ ಇಳಿದಾಗ ನನ್ನ ಕಾಲು ತೇವ ಆಯ್ತಲ್ಲ ಮೇಡಮ್, ಆ ಫೀಲ್ ನನ್ಗೆ ಆಯ್ತದ.
ಓಕೆ ಓಕೆ
ಅದೊಂದು ಅದು ಅದ್ಭುತವಾದ ಅನುಭವ ಮೇಡಮ್.
ಈ ಈ ಈ ಇದು ನಿಜಾನ ಮೇಡಮ್, ಈ ಜನ್ಮಾಂತರ ಕರ್ಮಗಳು ಅದನ್ನೆಲ್ಲ ಕ್ಲಿಯರ್ ಮಾಡ್ಕೊಳ್ಳೋದು?
ಸರ್ ಹಂಡ್ರೆಡ್ ಪರ್ಸೆಂಟ್ ಈ ಜನ್ಮ ಜನ್ಮಗಳ ಕರ್ಮ, ಈಗ ನನಗೊಂದು ಅರವತ್ತು ವರ್ಷಕ್ಕೋ ಎಪ್ಪತ್ತು ವರ್ಷಕ್ಕೋ ಏನೋ ಒಂದು ಕಾಯಿಲೆ ಬರಬೇಕು ಅಂತ ಇರುತ್ತೆ, ಅದು ಎಲ್ಲಿರುತ್ತೆ ಅಂದರೆ ನನ್ನ ಅವರದಲ್ಲಿರುತ್ತೆ.
ಹಾಂ, ಓಕೆ
ನಮ್ಮ ಎಲ್ಲ ಕರ್ಮಗಳು ಇರುವಂಥದ್ದು ನಮ್ಮ ಅವರದಲ್ಲಿ. ಸೊ ಈ ಒಂದು ರಾಜಕ್ರಿಯಾ ರೇಖಿನಲ್ಲಿ ನೀವು ಚಿಕಿತ್ಸೆ ಪಡೆದಾಗ ನಮ್ಮ ಬಾಡಿ ಪ್ರತಿಯೊಂದು ಸರ್, ಇದು not for first level ನೀವು ಇದು ಮಾಡ್ತಾ ಇರೋದು, ಈ ರಾಜಕ್ರಿಯಾ ರೇಖಿನಲ್ಲಿ ಸಿಕ್ಸ್ತ್ ಲೆವೆಲ್ ಬರುತ್ತೆ. ಪ್ರತಿ ಲೆವೆಲಿಗೂ ಆರಾರು ತಿಂಗಳು ಒಂದು ವರ್ಷಗಳ ಕಾಲ ಅವಧಿ ಇರಬೇಕು, ಅದು ಗ್ಯಾಪ್ ಇರಬೇಕು. ಹೆಂಗೆ ಅಂತ ಅಂದರೆ ನಮ್ಮ ಶರೀರ ಎಷ್ಟು ಬೂಸ್ಟ್ ಆಗುತ್ತೆ ಅಂದ್ರೆ ಅಂತ ಆ ವ್ಯಕ್ತಿ ಏನು ಅನ್ಕೊಂತಾನೋ ಅದನ್ನು ಸಾಧನೆ ಮಾಡ್ತಾನೆ. ಹಂಡ್ರೆಡ್ ಪರ್ಸೆಂಟ್ ಆ ವ್ಯಕ್ತಿ ತಯಾರಾಗೋದೇ ಹಾಗೆ. ಅವರನ್ನ ಯಾರು ಕೂಡ ಇವಾಗ ಫಾರ್ ಎಕ್ಸಾಂಪಲ್ ಇವಾಗ ನಾನು ಯಾವುದೋ ಒಂದು ಕ್ಲಾಸ್ ಮಾಡಬೇಕು ಅಂತ ಅನ್ಕೊಂಡಿರ್ತೀನಿ, ನನ್ನ ಸುತ್ತಮುತ್ತನೇ ಹೇಳ್ತಾರೆ, ಇಲ್ಲ ನೀನು ಸಡನ್ನಾಗಿ ನೀನು ಕ್ಲಾಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ಯಾ, ಅದು ಹೆಂಗೆ ಜನ ಬಂದ್ಬಿಡ್ತಾರೆ. ಜಸ್ಟ್ ಸರ್ ನೀವು ನಂಬಲಿಕ್ಕಿಲ್ಲ, ತ್ರೀ ಫೋರ್ ಡೇಸ್ ಅಷ್ಟೇ ಇರೋದು, ತ್ರೀ ಫೋರ್ ಡೇಸ್ ಅಷ್ಟೇ ಇರೋದು. ನನಗೆ ನನಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇದೆ, ಹಂಡ್ರೆಡ್ ಪರ್ಸೆಂಟ್ ನೀವು ತಲೆನೇ ಕೆಡಿಸ್ಕೊಬೇಡಿ, ಎಪ್ಪತ್ತರಿಂದ ಎಂಬತ್ತು ಜನ ಬರ್ತಾರೆ, ಹಾಲ್ ಬುಕ್ ಮಾಡಿ ಆಗುತ್ತೆ ಇಷ್ಟೇ.
Okay
ಬರಲ್ಲ ಆ ಕಡೆಯಿಂದ ಮಾಮೂಲಿ ಬರುತ್ತೆ. ಈ ಇಲ್ಲ ನೀವು ಏನೇ ಪ್ರತಿರೋಧಗಳಿದ್ರು ನಿಮ್ಮ ತಲೆ ಕೆಡಿಸ್ಕೊಬೇಡಿ, ಎಷ್ಟು ಹಾಲ್ ಬುಕ್ ಮಾಡಿ ಅದು ಬರ್ತಾರೆ, ಅದಾಗುತ್ತೆ, ಕ್ಲಾಸ್ ಆಗುತ್ತೆ ಅಷ್ಟೇ. ಯಾಕೆ ಅಂದರೆ ಅದು ಏನಾಗುತ್ತೆ ಅನ್ನೋದನ್ನ ನಮ್ಮ ಮೂಲಾಧಾರ ಚಕ್ರ ಯಾವಾಗ ಸ್ಟ್ರಾಂಗ್ ಇರುತ್ತೆ, ಅದಕ್ಕೆ ಏನು ಬೇಕು ಅದನ್ನು ಆಟೋಮೆಟಿಕ್ ಅದು ಕನೆಕ್ಟ್ ಮಾಡ್ಕೊಳುತ್ತೆ, ಆ ಕೆಪಾಸಿಟಿ ಅದಕ್ಕಿರುತ್ತೆ.
okay okay ಹ್ಮ್ ಹ್ಮ್
ಆ ಎನರ್ಜಿ ಲೆವೆಲ್ ಅನ್ನೋದು ನಾವೇನು ಅನ್ಕೊಂಡಿದ್ದೀನೋ ಅದನ್ನು ನಮ್ಮ ಹತ್ರ ಅಟ್ರಾಕ್ಟ್ ಖಂಡಿತ ಮಾಡುತ್ತೆ.
ಹ್ಮ್ ಹ್ಮ್
ನೀವು ನಂಬಲಿಕ್ಕಿಲ್ಲ, ಜಸ್ಟ್ ತ್ರೀ ಫೋರ್ ಡೇಸ್ ಅಷ್ಟೇ, ಒಂದು ಎಪ್ಪತ್ತೆಂಟು ಎಪ್ಪತ್ತೊಂಬತ್ತು ಜನ ಆ ಕ್ಲಾಸಿಗೆ ಜಾಯ್ನ್ ಆಗಿದ್ದು.
ಓಕೆ ಓಕೆ
ಎರಡು ದಿನ ಮೂರು ದಿನಕ್ಕೆ ಅಷ್ಟು ಜನ, ಅವ್ರಿಗಿನ್ನ ಆಶ್ಚರ್ಯ, ಅದು ಹೆಂಗೆ ಬರ್ಲಿಕ್ಕೆ ಸಾಧ್ಯ?
ಓಕೆ
ಯಾವ ವ್ಯಕ್ತಿ ಮೂಲಾಧಾರ ಚಕ್ರ ಸ್ಟ್ರಾಂಗ್ ಇರುತ್ತೋ ಆ ವ್ಯಕ್ತಿ ಏನನ್ನೇ ಅನ್ಕೊಂಡು ಅಂದ್ಕೊಂಡ್ರು ಕೂಡ ಅವನ ಸಂಕಲ್ಪವನ್ನು ಈಡೇರಿಸುವಂತಹ ಕೆಪಾಸಿಟಿ ಅವನಲ್ಲಿರುತ್ತೆ, ಹಂಡ್ರೆಡ್ ಪರ್ಸೆಂಟ್ ನಡೆಯುತ್ತೆ.
ಹಾಂ ಓಕೆ
ಮತ್ತು ಇಲ್ಲಿ ರಿಗ್ರೆಷನ್, ನಮ್ಮ ಕರ್ಮಗಳನ್ನೇ ರಿಗ್ರೆಟ್ ಮಾಡ್ಕೊಳ್ಳೋಂಥದ್ದಾಗತ್ತೆ. ಈಗ ಅರವತ್ತು ಎಪ್ಪತ್ತು ವರ್ಷದಲ್ಲಿ ನಾನೇನೋ ಕಾಯಿಲೆ ಬೀಳಬೇಕು ಅಂತ ಅಂದ್ಕೊಂಡಿರ್ತೀನಿ, ಆ ಕರ್ಮ ಯಾವಾಗ ನಾವು ಹಿಂದಿನ ಜನ್ಮದಲ್ಲಿ ಆ ಏಜಲ್ಲಿ ಯಾರಿಗೋ ಸಮಸ್ಯೆ ಮಾಡಿರ್ತೀನಿ, ಏನೋ ತೊಂದರೆ ಕೊಟ್ಟಿರ್ತೀನಿ. ಕೆಲವೊಬ್ರು ಹೇಳ್ತಾರೆ ಇದನ್ನೆಲ್ಲ, ನಾನು ಎಂಥ ಸರ್ ಅವರು, ನಾನು ಏನನ್ನು ನಂಬಲ್ಲ, ದೇವ್ರು ನಂಬಲ್ಲ, ದೆವ್ವ ನಂಬಲ್ಲ ಅನ್ನೋನು ಅವನಿಗೆ ತುಂಬ ಕಷ್ಟಗಳು ಬಂದಾಗ, ಇನ್ನಿಲ್ಲ ಅನ್ನೋಷ್ಟು ಸ್ಟ್ರಗಲಿಂಗಿಗೆ ಒಳ ಒಳಪಟ್ಟಾಗ ಅಥವಾ ಬೇರೆ ಬೇರೆ ಕಾಯಿಲೆಗಳಿಗೆ ಒಳಪಟ್ಟಾಗ ಆ ವ್ಯಕ್ತಿ ಒಂದು ಮಾತಂತಾನೆ, ಏನು ಹಣೆ ಬರೋನೋ ಗೊತ್ತಿಲ್ಲ, ಅದೇನು ಕರ್ಮ ಮಾಡಿದ್ನು, ಯಾವ ಜನ್ಮದಲ್ಲಿ ಏನು ಕರ್ಮ ಮಾಡಿದ್ನೋ ಅನುಭವಿಸ್ತಾ ಇದ್ದೀನಿ. ಈ ಒಂದು ಮಾತನ್ನು ಬಳಸ್ತಾ ಯಾವ ವ್ಯಕ್ತಿನೂ ಇರಲ್ಲ ಕಷ್ಟ ಬಂದಾಗ.
ಹ್ಮ್ ಹ್ಮ್
ಅಲ್ಲಿಗೆ ಇವತ್ತೇನಿದೀವೋ ಈ ಈ ಒಂದು ವಾಸ್ತವ ಸ್ಥಿತಿಯನ್ನು ಬಿಟ್ಟು ಆಚೆ ಈಚೆ ನೋಡುವಂಥದ್ದಾಗತ್ತೆ ನಮ್ಮಲ್ಲಿ.
ಓಕೆ
ಅಂದರೆ ನಮ್ಮ ಈ ಬದುಕು ಏನಿದೆ ಇದರ ಆಚೆಗೂ ಕೂಡ ಏನೋ ಇದೆ, ಅಲ್ಲಿ ನಾನು ಏನೋ ಮಾಡಿರ್ತೀನಿ ಆ ಟೈಮಲ್ಲಿ, ಇಲ್ಲ ಯಾರಿಗೋ ಒಂದು ಅರವತ್ತು ಎಪ್ಪತ್ತು ವರ್ಷದಲ್ಲಿ ಅವ್ರಿಗೆ ನಾನು ತೊಂದರೆ ಕೊಟ್ಟಿರ್ಬೋದು.
ಹೌದು
ಇದು ಹೆಂಗೆ ಅಂದರೆ, ಇದು ಒಂದು ಮಿರಾಕಲ್ ಸ್ಟೋರಿ. ನನ್ನ ಸ್ಟೂಡೆಂಟೇ ಅವರು, ಕೇರಳ ಸೈಡ್.
ಹ್ಮ್ ಓಕೆ
ಆ ವ್ಯಕ್ತಿಗೆ ಹೇಳಿದಂಥದ್ದು ಈ ಒಂದು ಅವ್ರಿಗೆ, ಸರ್ ನೀವು ನಂಬಲಿಕ್ಕಿಲ್ಲ, ಸರಿಸುಮಾರು ಮೂವತ್ತ್ನಾಲ್ಕು ಮೂವತ್ತಾರು ವಿದ್ಯೆಗಳನ್ನ ಕಲ್ತಿದ್ದಾರೆ.
ಹ್ಮ್ ಹ್ಮ್
ಜಸ್ಟ್ ಅವ್ರಿಗೆ ಕಾಲ್ನಲ್ಲಾಗಿರುವಂಥದ್ದು ಒಂದು ಗಾಯ ನಾಲ್ಕೈದು ವರ್ಷಗಳಿಂದ ಕೂಡ ಕ್ಯೂರ್ ಆಗ್ತಾ ಇರಲಿಲ್ಲ.
ಹ್ಮ್
ಕಾರಣ ಅಂತ ನೋಡಿದ್ರೆ ಏನು ರೇಖಿ ಹೀಲ್ ಮಾಡಿದ್ರು, ಏನು ಇದು ಮಾಡಿದ್ರು ಅದು ಫುಲ್ ಎಲ್ಲ ಕ್ಯೂರ್ ಆಗ್ತಾ ಬರೋದು, ಮತ್ತೆ ಸಡನ್ನಾಗಿ ಮತ್ತೆ ಜಾಸ್ತಿ ಆಗುವಂಥದ್ದು, ಇದೇ ಪ್ರಾಬ್ಲಮ್ ಆಗ್ತಿತ್ತು.
ಓಕೆ
ಈಗ ಇದು ಮಾಡ್ತಾ ಇರುವಾಗ ನನಗೆ ಬಂದಂಥದ್ದು ಪ್ರತಿರೂಪ ನಂದೊಂದು ಇದರಲ್ಲಿ ಈ ರಾಜಕ್ರಿಯಾ ಧ್ಯಾನದಲ್ಲಿ ಮೆಡಿಟೇಷನಲ್ಲಿ ಬಂದಂಥದ್ದು.
ಹ್ಮ್
ಜಸ್ಟ್ ಆ ವ್ಯಕ್ತಿ ಏನು ಮಾಡಿದ್ದಾರೆ ಅಂತ ಅಂದರೆ, ಅವರ ಹಿಂದಿನ ಜನ್ಮದಲ್ಲಿ ಯಾವುದೋ ಒಂದು ಹಸುವನ್ನು, ಅಂದರೆ ತುಂಬ ಮುದ್ದಾಗಿರುವಂಥ ಕರು, ತುಂಬ ಮುದ್ದಾಗಿರುವಂಥ ಕರುಗೆ ಜಸ್ಟು ಈ ಅವ್ರ ಜಮೀನಲ್ಲಿ ಏನೋ ಮೇಯ್ತಾ ಇತ್ತು ಅಂತ ಅಂದ್ಬಿಟ್ಟು ಕಟ್ಟಿಗೆಯಿಂದ ಹೊಡೆದಿರೋದು.
ಅದೇನಾಗಿದೆ ಅಂದರೆ ಫುಲ್ಲು ಆ ಕಾಲು ಪೂರ್ತಿ ಈ ವ್ಯಕ್ತಿಗೆ ಹೇಗೆ ಈ ಒಂದು ಪಸ್ ಬರ್ತಾ ಇದೆ, ಒಂಥರ ಸರ್ ಅದು ಹೇಳಲಿಕ್ಕೆ ಅಸಾಧ್ಯ, ತುಂಬ ಗಾಯ ಮತ್ತು ನೀರು ಥರ ಯಾವಾಗಲೂ ಬರ್ತಾನೇ ಇರುತ್ತೆ. ಅದೇ ಥರ ಆ ಹಸು ಕೂಡ ಅದೇ ಥರ ಗಾಯ ಆಗಿ ಅದೇ ಥರ ಈ ಒಂದು ಇದನ್ನೆಲ್ಲ ಈ ಪಸ್ ಇದೇ ಥರ ಎಲ್ಲ ಬಂದು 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 ಆ ಕರು ಏನಾಗಿದೆ ಅಂದರೆ ನನಗೆ ಒರಿಜಿನಲ್ ಆಗಿ ಬರ್ತಾ ಅದು ಆ ಕಡೆ ಮನೆಗೂ ಹೋಗೋಕ್ಕಾಗ್ತಾ ಇಲ್ಲ, ಈ ಕಡೆ ಕಾಡಲ್ಲೂ ಇಲ್ಲ. ಮಧ್ಯದಲ್ಲಿ ಏನಾಗಿದೆ ಅಂದರೆ ಮೇವು ಎಲ್ಲಾನು ಬಿಟ್ಟು ಕುಡಿಯೋಕೆ ನೀರು ಇದ್ದಾನೆ ಏನಂದರೆ ಜಸ್ಟ್ ಈ ವ್ಯಕ್ತಿ ನೋಡೋದು, ಜಸ್ಟ್ ಈ ವ್ಯಕ್ತಿ ಹೊಡೆದಂತಹ ವ್ಯಕ್ತಿಯನ್ನು ನೆನ್ಪು ಮಾಡ್ಕೊಳ್ಳೋದು, ಕಣ್ಣೀರು ಹಾಕೋದು, ಕೊನೆಗೆ ಅದೇ ಥರ ಕೊರಗಿ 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 ಡೆತ್ ಆಗ್ತಾ ಇರುವಂಥದ್ದು. ಅದು ನನ್ನ ಕಣ್ಮುಂದೆ ಬಂತು. ನನ್ನ ಕಣ್ಮುಂದೆ ಬಂದಾಗ ನಾನು ಕೆಲವೊಂದು ಇದಕ್ಕೆ ನಾನು ನಮ್ಮ ಗುರುಗಳನ್ನ ಸಜೆಷನ್ ಕೇಳ್ತೀನಿ. ಸರ್ ನಾನು ಯಾವ ಕೇಸು ಅಷ್ಟು ಫೇಲ್ ಆಗಿರಲಿಲ್ಲ ಸರ್, ಅದು ಹೆಂಗೆ ಅಂತ ಗೊತ್ತಿಲ್ಲ ಸರ್, ನಮಗೆ ಇವ್ರ ಕೇಸ್ ಈ ಥರ ಹಿಂಗೆ ಆಗ್ಬಿಡ್ತಲ್ಲ. ಅದೇನಾಯ್ತು ಅಂದ್ರೆ ಫುಲ್ ಕ್ಯೂರ್ ಆಯ್ತಾ ಬಂತು ಮೇಡಮ್, thanks madam ಅಂದ್ಬಿಟ್ಟು ನಿನ್ನೆ ನೈಟ್ ನನಗೆ ಮೆಸೇಜ್ ಮಾಡಿದ್ದಾರೆ.
ಓಕೆ
ಇನ್ನು ಲಾಸ್ಟು ಸಾಸಿವೆ ಕಾಳು ಅಷ್ಟು ಅಗಲ ಮಾತ್ರ ಇದೆ, ಫುಲ್ ಎಲ್ಲ ಕ್ಯೂರ್ ಆಗಿದೆ, ಎಲ್ಲ ಗಾಯ ಎಲ್ಲ ಒಣಗಿದೆ ಮೇಡಮ್, ನನಗೆ ಏನಿಲ್ಲ ಪ್ಲಾಸ್ಟಿಕ್ ಸರ್ಜರಿ ಮಾಡಿಸ್ಬೋದು ಮೇಡಮ್, thanks madam ಅಂತ ಮೆಸೇಜ್ ಆದಂಥ ವ್ಯಕ್ತಿ ನೈಟ್ ನನಗೆ ಮತ್ತೆ ಮೆಸೇಜ್ ಮಾಡಿದ್ದಾರೆ, ಮೇಡಮ್ ಫುಲ್ ಫೀವರ್ ಮೇಡಮ್, ಮತ್ತೆ ಈ ಥರ ಇಷ್ಟು ಫೀವರ್ ಬಂತು ಅಂದರೆ ಮತ್ತೆ ಅದು ಗಾಯ ಮತ್ತೆ ರಣಗಾಯ ಆಗುತ್ತೆ ನನಗೆ ಸರ್.
ಓಕೆ
ನೈಟ್ ಫುಲ್ಲು ಒಣಗಿದಂತಹ ಗಾಯ ಬೆಳಿಗ್ಗೆ ಒಳಗಡೆ ಮತ್ತೆ ಅದೇ ಥರ ಆಗಿದೆ.
ಓಕೆ
ಅದು ಹೆಂಗೆ ತಗೋತೀರಾ ನೀವು? ಇದು ಹೆಂಗೆ ಅಂತಂದರೆ ಈ ವಿಜ್ಞಾನಕ್ಕೆ ಸವಾಲು ಅನ್ನೋ ಥರ, ಏನು ಟ್ರೀಟ್ಮೆಂಟ್ ಕೊಟ್ಟರು ಕ್ಯೂರ್ ಆಗ್ತಾ ಇಲ್ಲ.
ಕರೆಕ್ಟ್ ಕರೆಕ್ಟ್
ಸರಿ ಆಯಿತು ಅಂತ ಅಂದ್ಬಿಟ್ಟು ನಾನೇನು ಮಾಡಿದೆ, ಆ ವ್ಯಕ್ತಿಗೆ ಜಸ್ಟ್ ಇನ್ನು ಬೆಳಗ್ಗೆ ನಾನು ಇದು ಮಾಡುವಾಗ ರೇಖಿ ಮಾಡುವಾಗ ಈ ವ್ಯಕ್ತಿ ಬಗ್ಗೆ ಎಲ್ಲ ಬಂತು. ಅಮ್ಮನವ್ರ ಆರಾಧನೆ ಮಾಡೇ ನಾವು ಎಲ್ಲವನ್ನ ಮಾಡೋವಂಥದ್ದು ಮಾಡೋ ಟೈಮಲ್ಲಿ ಬಂತು. ಬಂದಾದ್ಮೇಲೆ ನಾನು ನಮ್ಮ ಸರ್ಗೆ ಹೇಳಿದೆ, ಸರ್ ಈ ಥರ ನನ್ನ ಸ್ಟೂಡೆಂಟ್ ಇದ್ದಾರೆ, ಅವ್ರಿಗೆ ಈ ಥರ ಏನಾದರೂ ಇದು ಮಾಡ್ಬೋದು, ಅವರು ಸ್ಟೆಮ್ ಸೆಲ್ಸನ್ನು ರೆಫರ್ ಮಾಡಿದ್ರು. ಓಕೆ ಸರ್ ಆಯಿತು ತರಿಸ್ಕೊಡಿ ನೋಡೋಣ, ನಾನು ಅವ್ರು ಕಳಿಸ್ತೀನಿ ಅಂತ ಹೇಳಿದ್ದು. ನಾನು ಅಲ್ಲಿಗೆ ಹೋದೆ ಕಲೆಕ್ಟ್ ಮಾಡ್ಕೊಳ್ಳೋಕೆ ಅಂತ. ಸರ್ I don't know, ನನಗೆ ಆ ವ್ಯಕ್ತಿ ಬಗ್ಗೆ ಈ ಥರ ಬಂತು ಬೆಳಿಗ್ಗೆ, ಅದೇನು ಮಾಡಿದ್ಯೋ ಆ ಗೋಹತ್ಯೆ ದೋಷ ಇವನಿಗೆ ಯಾವುದೇ ಕಾರಣಕ್ಕೂ ಕ್ಯೂರ್ ಆಗಕ್ಕೆ ಬಿಡ್ತಾ ಇಲ್ಲ, ಈ ಥರ ಹಿಂಗೆ ಪ್ರಾಬ್ಲಮ್ ಆಗಿದೆ ಸರ್ ಅಂದ್ಬಿಟ್ಟಂದ್ರು.
ಓಕೆ
ಸರ್ ನನ್ನಲ್ಲಿ ಇನ್ನೂ ಕೇಳ್ಬೋದು, ಹಾಗಿದ್ರೆ ಈಗಿರೋರೆಲ್ಲ ಗೋವುಗಳನ್ನ ಕಡಿತಾ ಇದ್ದಾರಲ್ಲ, ಹಾಗಿದ್ರೆ ಅವ್ರ ಕರ್ಮಗಳಿಲ್ವಾ ಸರ್?
ಹೌದು.
ಈ ಪ್ರಶ್ನೆ ನಾನು ಅಲ್ಲೇ ಹಾಕಿರೋದುಂಟು.
ಓಕೆ
ಒಂದು, ಈಗೆಲ್ಲ ಏನು ಗೋಹತ್ಯೆಗಳನ್ನ ನಡೀತಾ ಇದೆಯೋ ಇವರೆಲ್ಲ ಗೋವುಗಳಾದಾಗ ಇವರ ಹತ್ಯೆಗಳಾಗೆ ನಡೆಯುತ್ತೆ. ಕರ್ಮ ರಿಟರ್ನ್ಸ್ ಯಾರೇ ಆದರೂ ಅಷ್ಟೇ, ಅದನ್ನು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀವಿ. ನಾವು ಏನನ್ನ ಮಾಡಿರ್ತೀವಿ ನಾವು ಅದನ್ನೇ ಊಟ ಮಾಡಬೇಕು, ಯಾವುದನ್ನೇ ಆದರೂ ಅಷ್ಟೇ. ನಾನೀಗ ನಾನು ಒಬ್ರಿಗೆ ಕೆಟ್ಟದ್ದು ಮಾಡಿ ನಾನು ಒಳ್ಳೆ ಫಲ ತಗೊಳಕ್ ಸಾಧ್ಯನೇ ಇಲ್ಲ. ಅದನ್ನು ಏನಕ್ಕೆ ಅಂದರೆ ಗೋವಿಗೆ ಅದ್ಭುತವಾದ ಶಕ್ತಿ ಇದೆ. ಯಾಕೆಂದರೆ ನಮ್ಮ ಜೀವನಾಡಿ ಸರ್ ಅದು. ಅಂಥದ್ನ ಅದು ಎಳೆ ಕರುವನ್ನ ಅಷ್ಟು ಇವನಿಗೂ ಗೊತ್ತಿಲ್ಲ, ಸಿಟ್ಟಲ್ಲಿ ಮಾಡಿದಾನಷ್ಟೇ. ಆ ಜನ್ಮದಲ್ಲಿ ಒರಿಜಿನಲ್ ಆಗಿ ನೀವು ನಂಬಲಿಕ್ಕೆ ಇವಾಗ ಆಲ್ಮೋಸ್ಟ್ ಅಲ್ಲಿ ಎಷ್ಟೋ ಕ್ಲಿಯರ್ ಆಗಿದೆ.
ಅವ್ರು ಕ್ಲಿಯರ್ ಆದ್ರೆ ಈಗ
ಅವ್ರಿಗೆ ಹೇಳಿದೆ ಅದಾದ್ಮೇಲೆ ನಮ್ಮ ಸರ್ ಕೇಳಿದಾಗ ಅವ್ರು ಹೇಳಿದ್ರು, ಓಕೆ ಈ ಥರ ಹಿಂಗಾಗಿದೆ ಏನೋ ಅವ್ರ ಹತ್ರ ಹೇಳಿ ಅವ್ರಿಗೆ ಈ ಮೆಡಿಸಿನ್ಸ್ ಕೊಡೋದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗಲ್ಲ.
ಹಾಂ ಸರಿ ಮಾಡ್ಕೊಂಡ್ರ ಅವರು?
ಕೊಟ್ಟಂಥ ಮೆಡಿಸಿನ್ಸ್ ವಾಪಸ್ ತೊಗೊಂಡ್ರು ಅವರು.
ಓಕೆ
ಅವ್ರಿಗೆ ಏನು ಅದಕ್ಕೇನು ಪರಿಹಾರ ಬಂದಿದೆ ನಿಮಗೆ ಅದನ್ನೇ ಹೇಳಿ. ಪ್ರತಿದಿನ ಗೋ ಸೇವೆ, ಗೋಮೂತ್ರ ಇದು ಸೇವನೆ ಮಾಡುವಂಥದ್ದು, ಮತ್ತೆ ಈ ಒಂದು ಅಗ್ನಿಹೋತ್ರ ಮಾಡುವಂಥದ್ದು, ಇದನ್ನ ಮಾಡಬೇಕು. ಅಗ್ನಿಹೋತ್ರದಿಂದ ಬಂದಂತಹ ಬೂದಿಯನ್ನ, ಆ ಒಂದು ವಿಭೂತಿಯನ್ನ ಬಳಸುವಂಥದ್ದು ಮಾಡಬೇಕು. ಸೊ ಇದೆಲ್ಲ ಮಾಡಕ್ ಸ್ಟಾರ್ಟ್ ಮಾಡಿದ್ಮೇಲೆ ಈಗ ಅವರಲ್ಲಿ ಎಷ್ಟೋ ಚೇಂಜಸ್ಗಳಾಗಿದೆ. ಅದು ಅಂತಲ್ಲ, ತುಂಬಾ ನಿದರ್ಶನಗಳಿದೆ ಈ ಒಂದು ಪ್ರತಿರೂಪ ಪ್ರಯಾಣದಿಂದ ಇದೆಯಲ್ಲ. ಆಮೇಲೆ ಒಂದೇನಂತ ಅಂದ್ರೆ ಇದ್ರಲ್ಲಿ ನಾವು ಎಂಜಾಯ್ಮೆಂಟ್ ಅದ್ಭುತವಾಗಿ ಮಾಡ್ಬೋದು, ಮತ್ತೆ ಕರ್ಮಗಳನ್ನ ತುಂಬಾ ಬೇಗ ರಿಗ್ರೆಟ್ ಮಾಡ್ಕೋಬೋದು. ಬೇರೆಯವ್ರಿಗೆ ಯಾರಿಗೆ ಚಿಕಿತ್ಸೆ ಮಾಡ್ತೀನಿ ಅಂದ್ರೂ ತುಂಬಾ ಬೇಗ ಮಾಡುವಂಥದ್ದಾಗುತ್ತೆ. ಮತ್ತೆ ಪ್ರತಿಯೊಂದು ದಳಗಳನ್ನು ಕೂಡ ನಾವು ಹೇಗೆ ಪ್ರೊಟೆಕ್ಟ್ ಮಾಡ್ಕೋಬೇಕು ಅನ್ನೋದು ರಾಜಕ್ರಿಯಾ ರೇಖೆನಲ್ಲಿ ಬರುತ್ತೆ. ಅದರಲ್ಲಿ ಸರ್ ಒಂದೊಂದು ಹಂತದಲ್ಲೂ ಕೂಡ ಅದೊಂದು ಅದ್ಭುತ ಅಷ್ಟೆ.
ಹ್ಮ್ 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 ನಾನು ಇವತ್ತಿನ ಕಾರ್ಯಕ್ರಮದಲ್ಲೂ ಕೂಡ ಅದನ್ನೇ ಹೇಳೋದು.
ರಾಜಕ್ರಿಯೆ ಬಗ್ಗೆ ಮಾತಾಡ್ಲಿಕ್ಕೆ ಸಾಧ್ಯನೇ ಇಲ್ಲ.
ಬಹುಶಃ ರಾಜಕ್ರಿಯಾ ರೇಖಿ ಬಗ್ಗೆ ನಾವು ಹಿಂದೆನೂ ಒಂದು ಸ್ವಲ್ಪ ಮಾತಾಡಿದ್ವಿ, ಆದರೆ ಇವತ್ತು ಅದರ ಪ್ರಯೋಜನಗಳು ಮತ್ತು ಜನ್ಮಾಂತರ ಕರ್ಮಗಳ ಬಗ್ಗೆ ಒಂದಿಷ್ಟು ಮಾತಾಡಿದ್ವಿ. ಸುಮಾರು ಜನ ಈ ರೀತಿ ಯಾವುದಾದ್ರೂ ಸಮಸ್ಯೆಗಳಿಂದ ಬಳಲ್ತಾ ಇರುವವರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಲಿ.
ರೇಖಿ ಪ್ರಥಮ ಹಂತದ ದೀಕ್ಷೆ ಆದವರಿಗೆ ಮಾತ್ರ ರಾಜಕ್ರಿಯೆ ರೇಖಿಗೆ ಎಂಟ್ರಿ ಇರುತ್ತೆ.
ಓಕೆ, ಇಲ್ಲ ಅಂದರೆ ಪ್ರಥಮ ಹಂತ ಕಲ್ತ್ಕೊಂಡು ಬರ್ಬೋದಲ್ಲ.
ಡೈರೆಕ್ಟ್ ರಾಜಕ್ರಿಯೆ ಪ್ರಥಮ ಹಂತ ಕಲ್ತವರು ಖಂಡಿತ ರಾಜಕ್ರಿಯೆ ಪಡೀರಿ.
ಹೌದು,
ನೀವು ರೇಖಿ ಪ್ರಥಮ ಹಂತನೇ ಪಡೆದೇ ರಾಜಕ್ರಿಯೆ ರೇಖಿ ಆಗಲಿ, ಏಂಜಲ್ಸ್ ಅಂಡ್ ರಿವರ್ಸ್ ಥೆರಪಿ ಆಗಲಿ ಕಲೀಲಿಕ್ಕೆ ಬರಲ್ಲ, ಅದು ದೀಕ್ಷೆ ಕೊಡೋದಿಕ್ಕೆ ಬರಲ್ಲ.
ಬರೋದಿಲ್ಲ. ಎಸ್ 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 ಖಂಡಿತ ಮೇಡಮ್. ಬಹುಶಃ ಸುಮಾರು ಜನರಿಗೆ ಇದು ಕೂಡ ಹೆಲ್ಪ್ಫುಲ್ ಆಗುತ್ತೆ. ಯಾಕಂದರೆ ಜನ್ಮಾಂತರ ಕರ್ಮಗಳನ್ನು ಕ್ಲಿಯರ್ ಮಾಡ್ಕೋಬೇಕು, ಅದನ್ನ ಹೆಂಗೆ ಏನು ಅನ್ನೋದ್ರ ಬಗ್ಗೆ ಸುಮಾರು ಜನರಿಗೆ ಒಂದು ಗೊಂದಲ ಇದೆ.
ಖಂಡಿತ.
ಇಷ್ಟು ಈಸಿಯಾಗಿ ರಾಜಕ್ರಿಯೆ ರೇಖೆಯಿಂದ ಇದ್ರ ಇದರಿಂದ ಇಷ್ಟು ಪ್ರಯೋಜನ ಇದೆ ಅನ್ನೋದು ಇವತ್ತಿನ ಕಾರ್ಯಕ್ರಮದಲ್ಲಿ ಗೊತ್ತಾಯಿತು. ಸೊ ಈ ಎಲ್ಲ ಮಾಹಿತಿಯನ್ನು ಕೊಟ್ಟಿರುವ ನಿಮಗೆ ನಮ್ಮ ಹೆಗ್ಗದ್ದೆ ಸ್ಟುಡಿಯೋ ಕಡೆಯಿಂದ ತುಂಬ ಧನ್ಯವಾದಗಳು. Thank you thank you.
Thank you sir, thank you.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಇದೇ ರೀತಿಯ ಎಲ್ಲ ಬಗೆಯ ಕಾರ್ಯಕ್ರಮಗಳಿಗೆ ನಮ್ಮ ಹೆಗ್ಗದ್ದೆ ಸ್ಟುಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ಕಾರ್ಯಕ್ರಮವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಸ್ಟುಡಿಯೋನ್ heggadde Studio.